ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹತ್ರ ಹೋಗಿ ಕಾಲ ಕಡೆ ನಿಂತ್ಕೊಂಡು ಪ್ರಸಾದ ಕೊಟ್ಟು ಬಂದಿದ್ದಾರೆ ಸೆಟ್ಟಿಂಗ್ ಸುರೇಂದ್ರ ಅವರು. ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಪ್ರಧಾನಮಂತ್ರಿಗಳಿಗೆ ಫೋನ್ ಮಾಡಿ ಕರೆಸಿದಂತ ಕುಟುಂಬ ಅದು, ನೇತ್ರಾವತಿ ತೀರದ ಧರ್ಮೋದ್ಯಮಿ ಕುಟುಂಬ. ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿ ಕರೆಸ್ತಾ ಇದ್ರು, ಬನ್ನಿ ಇಲ್ಲಿ ಅಂತೇಳಿ. ಇವತ್ತು ಅವರು ಆಸ್ಪತ್ರೆಯಲ್ಲಿದ್ರೆ ಹೋಗಿ ಅವ್ರ ಕಾಲಿಗೆ ಹಿಡಿದು ಕಾಲಲ್ಲಿ ಕಾಲು ಬುಡದಲ್ಲಿ ನಿಂತ್ಕೊಂಡು ಆ ತಗೊಳ್ಳಿ ಪ್ರಸಾದ ಅಂತ ಕೊಟ್ಟು ಫೋಟೋ ತಗೊಂಡು ಪ್ರಚಾರ ಪಡಿತಾ ಇದ್ದಾರೆ. ಇಷ್ಟೊಂದು ಹೀನಾಯ ಪರಿಸ್ಥಿತಿ ಬಂದಿದೆ. ಇವತ್ತು ಬರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಲ್ಲ, ಅವ್ರ ಮನೆ ಕೆಲಸದವ್ರ ಮನೆಗೂ ಕೂಡ ಹೋಗಿ ಅವ್ರ ಮನೆಗೆ ಹೋಗಿ ಕಸ ಮುಸುರಿ ಗುಡಿಸುವಂತ ಕೆಲಸ ಮಾಡುವಂತ ಪರಿಸ್ಥಿತಿನೂ ಕೂಡ ಬರುತ್ತೆ ಇವರ ಮಾಡಿದ ಪಾಪಕ್ಕೆ, ಬಡವರ ರಕ್ತ ಹೀರಿದ್ದಕ್ಕೆ, ಬಿಸಾಕಿದ್ದಕ್ಕೆ. ಅದಕ್ಕೆ ಸೌಜನ್ಯ ಶಕ್ತಿ ಎದ್ದು ನಿಂತಿದೆ. ಅದಕ್ಕೆ ಮಂಜುನಾಥ ಸ್ವಾಮಿ ಎದ್ದು ನಿಂತಿದ್ದಾನೆ. ಎದ್ದೇಳು ಮಂಜುನಾಥ, ಎದ್ದೇಳು ಮಂಜುನಾಥ ಅಂತ ಎಲ್ಲಾ ಭಕ್ತರು ಹೇಳ್ತಾರಲ್ಲ, ಮಂಜುನಾಥ ಸ್ವಾಮಿ ಎದ್ದಿದ್ದಾನೆ, ಅಣ್ಣಪ್ಪಯ್ಯರು ಎದ್ದಿದ್ದಾರೆ.